ಒಂದು ಅರಿಶಿನ ಪೇಪರನ್ನು ತೆಗೆದುಕೊಂಡು ಸಾಬೂನು ನೀರಿನಲ್ಲಿ ಹಾಕಿದಾಗ ಕೆಂಪು ಬಣ್ಣ ತಿರುಗಿತು. ಆದ್ದರಿಂದ ಇದು ಪ್ರತ್ಯಾಮ್ಲ ವಸ್ತು. ಅದೇ ರೀತಿ ಮತ್ತೊಂದು ಅರಿಶಿನ ಪೇಪರನ್ನು ಸುಣ್ಣದ ನೀರಿನಲ್ಲಿ ಹಾಕಿದಾಗ ಕೆಂಪು ಬಣ್ಣ ತಿರುಗಿತು. ಆದ್ದರಿಂದ ಇದು ಪ್ರತ್ಯಾಮ್ಲ ವಸ್ತು. ಅದೇ ರೀತಿ ಅಡುಗೆ ಸೋಡಾದಲ್ಲಿ ಹಾಕಿದಾಗ ಅರಿಶಿನ ಪೇಪರನ್ನು ಅಡಿಗೆ ಸೋಡಾದಲ್ಲಿ ಹಾಕಿದಾಗ ಕೆಂಪು ಬಣ್ಣಕ್ಕೆ ತಿರುಗಿತು. ಆದ್ದರಿಂದ ಇದು ಪ್ರತ್ಯಾಮ್ಲ ವಸ್ತು.
ಒಂದು ಅರಿಶಿನ ಪೇಪರನ್ನು ತೆಗೆದುಕೊಂಡು ಹುಣಸೆ ರಸದಲ್ಲಿ ಹಾಕಿದಾಗ ಅದು ಯಾವುದೇ ಬಣ್ಣಕ್ಕೆ ತಿರುಗಲಿಲ್ಲ. ಆದ್ದರಿಂದ ಇದು ಆಮ್ಲವಾಗಿದೆ.
ಒಂದು ಅರಿಶಿನ ಪೇಪರನ್ನು ತೆಗೆದುಕೊಳ್ಳೋಣ. ಇದನ್ನು ನಿಂಬೆ ರಸದಲ್ಲಿ ಅದ್ದೋಣ. ಆಗ ಇದು ಯಾವುದೇ ಬಣ್ಣಕ್ಕೆ ತಿರುಗೋದಿಲ್ಲ. ಇದರಿಂದ ಇದನ್ನು ಆಮ್ಲ ಎನ್ನುತ್ತಾರೆ.
ಒಂದು ಅರಿಶಿನ ಪೇಪರನ್ನು ತೆಗೆದುಕೊಂಡು ನೆಲ್ಲಿಕಾಯಿ ರಸದಲ್ಲಿ ಹಾಕಿದಾಗ ಅದು ಯಾವುದೇ ಬಣ್ಣ ತಿರುಗಲಿಲ್ಲ. ಆದ್ದರಿಂದ ಇದನ್ನು ಆಮ್ಲ ಎಂದು ಕರೆಯುತ್ತಾರೆ.
ಒಂದು ನೀಲಿ ಲಿಟ್ಮಸ್ ಪೇಪರನ್ನು ತೆಗೆದುಕೊಂಡು ನಿಂಬೆ ರಸದಲ್ಲಿ ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾವಣೆಯಾಗುತ್ತದೆ. ಆದ್ದರಿಂದ ನಿಂಬೆ ರಸವು ಆಮ್ಲವಾಗಿದೆ.
ಒಂದು ಕೆಂಪು ಲಿಟ್ಮಸ್ ಪೇಪರ್ ಅನ್ನು ತೆಗೆದುಕೊಂಡು ಸಾಬೂನು ನೀರಲ್ಲಿ ಅದ್ದಿದಾಗ ಅದು ನೀಲಿ ಲಿಟ್ಮಸ್ ಪೇಪರ್ ಆಗಿ ಪರಿವರ್ತನೆಗೊಳ್ಳುತ್ತದೆ. ಆದ್ದರಿಂದ ಸಾಬೂನು ನೀರನ್ನು ಪ್ರತ್ಯಾಮ್ಲ ಎನ್ನುತ್ತಾರೆ.
ನೀಲಿ ಲಿಟ್ಮಸ್ ಪೇಪರು ಕೆಂಪು ಲಿಟ್ಮಸ್ ಪೇಪರ್ ಆಗಿ ಪರಿವರ್ತನೆಗೊಂಡರೆ ಅದು ಆಮ್ಲ. ಕೆಂಪು ಲಿಟ್ಮಸ್ ಪೇಪರು ನೀಲಿ ಲಿಟ್ಮಸ್ ಪೇಪರ್ ಆಗಿ ಪರಿವರ್ತನೆಗೊಂಡರೆ ಅದು ಪ್ರತ್ಯಾಮ್ಲ.